ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರಾದ ಪ್ರಿಯ ಮಕ್ಕಳೇ, ದೇವರು ತನ್ನ ಜನರಿಗೆ ಸಮಾಧಾನ ವಾಕ್ಯವನ್ನು ಮಾತನಾಡುವಾತನಾಗಿದ್ದಾನೆ ಪ್ರಿಯರೇ. ಕೀರ್ತನೆಗಳ ಗ್ರಂಥ ಎಂಬತ್ತೈದನೇ ಎಂಬತ್ತ್ಮೂರನೇ ಕೀರ್ತನೆ ಐದನೇ ವಾಕ್ಯ ಎಂಟನೇ ವಾಕ್ಯ ಪ್ರಿಯರೇ. ಹೌದು, ಆ ಸಮಾಧಾನ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವಂಥ ವಾಕ್ಯ ಭಾಗ ಅಂಶ ಪ್ರಿಯರೇ, ಯಥಾರ್ಥ ಭಕ್ತಿ ಹಾಗೂ ಕಪಟ ಭಕ್ತಿ. ಪ್ರಿಯರೇ, ಕಪಟ ಭಕ್ತಿ ಹಾಗೂ ಯಥಾರ್ಥ ಭಕ್ತಿ ಇವುಗಳ ಲಕ್ಷಣ. ನಾವು ಈ ವಾಕ್ಯವನ್ನು ಆಲಿಸುವ ಮೊದಲು ದೇವರ ಸಹಾಯ ಶಕ್ತಿಗಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪ್ರಾರ್ಥನೆ. ತಂದೆ, ಸರ್ವಶಕ್ತ ದೇವರೇ, ಪರಿಶುದ್ಧನೇ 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 ಇರುವಾತನೇ, ನಮ್ಮ ಒಳಗೆ ವಾಸ ಮಾಡುವಾತನೇ, ಪವಿತ್ರಾತ್ಮನೇ, ನಿಮಗೆ ಸ್ತೋತ್ರ ತಂದೆ. ಯೇಸು ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ತಂದೆ. ದೇವ, ಆಲಿಸಲಿರುವ ವಾಕ್ಯವನ್ನು ನಾವು ನಿಮ್ಮ ಪವಿತ್ರಾತ್ಮನ ಬೆಳಕಿನಲ್ಲಿ, ಶಕ್ತಿಯಲ್ಲಿ, ಸಂಯಮದಲ್ಲಿ ಅರ್ಥ ಮಾಡಿಕೊಳ್ಳುವಂತೆ, ಬುದ್ಧಿ ವಿಕಾಸವಾಗುವಂತೆ ಅನುಗ್ರಹಿಸ್ತೀರಿ. ಯಾವುದು ಕಪಟ ಭಕ್ತಿ, ಯಾವುದು ಯಥಾರ್ಥ ಭಕ್ತಿ, ಈ ಲಕ್ಷಣ ತಿಳಿದು ನಾವು ಯಥಾರ್ಥ ಭಕ್ತಿಯಲ್ಲಿ ನೆಲೆಗೊಳ್ಳುವಂತೆ ನನ್ನನ್ನು ನಿಮ್ಮ ವಾಕ್ಯವನ್ನು ಪ್ರೀತಿಸುವ ಆತ್ಮಸ್ವರೂಪ ದೇವರೇ, ನಿಮ್ಮನ್ನು ಪ್ರೀತಿಸುವ ಪ್ರತಿಯೊಬ್ಬ ಮಗ ಮಗಳನ್ನು ಈ ವಾಕ್ಯದ ಮೂಲಕ ಅನುಗ್ರಹಿಸಿ ಎಲ್ಲ ಸೈತಾನನ ಬಂಧನಗಳಿಂದ, ರೋಗ ಬಾಧೆ, ಇಕ್ಕಟ್ಟು, ಸಂಶಯ, ಕಂಗೆಟ್ಟ ಜೀವನದಿಂದ, ಮರಣ ಭಯದಿಂದ, ಎಲ್ಲ ಪರಿಸ್ಥಿತಿಗಳಿಂದ ಬಿಡಿಸಿ ನೀವೇ ಸಮಾಧಾನ ವಾಕ್ಯವನ್ನು ನಿಮ್ಮ ಮಕ್ಕಳಿಗೆ ಮಾತನಾಡುವ ದೇವರಾಗಿದ್ದೀರಿ, ಸಮಾಧಾನ ನೀಡುವ ದೇವರಾಗಿದ್ದೀರಿ. ಶಾಂತಿದಾಯಕನಾದ ದೇವರು ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಕಾಲು ಕೆಳಗೆ ಹಾಕಿ ತುಳಿಸುವನು ಎಂಬ ವಾಕ್ಯದಿಂದ ನಮ್ಮೆಲ್ಲರನ್ನು ಅನುಗ್ರಹಿಸಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಸರ್ವಶಕ್ತ ದೇವರೇ ನಿಮ್ಮನ್ನು ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ. ಆಮೇನ್, ಆಮೇನ್. Thank you Jesus, thank you Father. ಹೌದು ಪ್ರಿಯರೇ, ಸಮಾಧಾನ ವಾಕ್ಯವನ್ನು ದೇವರು ನಮ್ಮೆಲ್ಲರಿಗೆ ನುಡಿದಿದ್ದಾನೆ ಪ್ರಿಯರೇ. ಆ ವಾಕ್ಯವೇ ಯೇಸು ಕ್ರಿಸ್ತನಾಗಿದ್ದಾನೆ. ಯೇಸು ಕ್ರಿಸ್ತನು ಆ ಸ್ವರ್ಗದ ಸಿರಿ ಪದವಿ, ದೇವರೊಂದಿಗೆ ಸಮಾನವಾಗಿರುವ, ಆ ದೇವರ ಸ್ವರವಾಗಿರುವ, ಅಗೋಚರವಾದ ದೇವರ ಗೋಚರವಾದ ರೂಪವಾಗಿರುವ, ಅದೃಶ್ಯ ದೇವರ ಸಾದೃಶ್ಯ ರೂಪವಾಗಿರುವ, ಆಗಲೆಲ್ಲದರಲ್ಲಿ ಅಗ್ರಸ್ಥನಾಗಿರುವ, ಆದಿ ಸಂಭೂತನಾಗಿರುವ, ಸರ್ವಸೃಷ್ಟಿಗೆ ಜ್ಯೇಷ್ಠ ಪುತ್ರ. ಅಂದರೆ ಮನುಷ್ಯರೊಳಗೆ ಯಾರು ದೇವರಿಗೆ ಮಕ್ಕಳಿಲ್ಲ ಪ್ರಿಯರೇ, ಯೇಸು ಕ್ರಿಸ್ತನ ಮೂಲಕವೇ ಮನುಷ್ಯರೊಳಗೆ ದೇವರು ಮಕ್ಕಳನ್ನು ಪಡೆಯಬೇಕೆಂದು ದೇವರ ವಾಕ್ಯವೇ ಮಗನಾಗಿ, ದೇವರ ಮಗನಾಗಿ ಅವತಾರ ತಾಳಿತು ಪ್ರಿಯರೇ. ಆತನು ವಾಕ್ಯ ಎಂಬಾತನು ಮನುಷ್ಯ ಆಗಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಯೋಹಾನನ ಪತ್ರಿಕೆ ಸುವಾರ್ತೆ, ಯೋಹಾನನ ಸುವಾರ್ತೆ ಒಂದನೇ ಅಧ್ಯಾಯ ನಾವು ಹದಿಮೂರನೇ ಹದಿನಾಲ್ಕನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರೇಯರೆ. ಹೌದು ಪ್ರೇಯರೆ, ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಕಪಟ ಭಕ್ತಿ, ಯಥಾರ್ಥ ಭಕ್ತಿ ಭಕ್ತಿ ಇವುಗಳ ಲಕ್ಷಣ. ಇದನ್ನು ಧ್ಯಾನಿಸುವ ಮೊದಲು ಒಂದು ಆತ್ಮೀಯ ಗೀತೆಯನ್ನು ಹಾಡಿಕೊಂಡು ನಮ್ಮ ನಡೆನುಡಿಯನ್ನು ದೇವರಿಗೆ ಸಮರ್ಪಿಸೋಣ ಪ್ರೇರೆ. ಹಾಗೂ ನಮ್ಮ ಪ್ರಾರ್ಥನೆ ದೇವರಿಗೆ ಮೆಚ್ಚುಗೆಯಾಗಿದ್ದು, ನಮ್ಮ ಪ್ರಾರ್ಥನಾ ಆಳವಾದ ಪ್ರಾರ್ಥನಾ ಜೀವಿತ ಕೋರಿಕೊಂಡು ಹಾಗೂ ಬಹಳ ಫಲ ಕೊಡಲು ಆತ್ಮದಿಂದ ಸತ್ಯದಿಂದ ದೇವರನ್ನು ಆರಾಧಿಸಿ ವಾಕ್ಯ ಹೇಳಿದಂತೆ ಜೀವಿಸಲು, ತಂದೆಯನ್ನು ಸಂತೋಷಪಡಿಸಲು ದೇವರ ಚಿತ್ತವನ್ನು ಮಾಡುವವರೇ ಸ್ವರ್ಗ ಪ್ರವೇಶವಾಗುವರು. ಹೌದು ಪ್ರೇರೆ, ಪ್ರಭು ಕೊಟ್ಟ ಕಾರ್ಯಗಳನ್ನು ಮಾಡಿ ನಾವು ದೇವರ ಚಿತ್ತವನ್ನು, ದೇವರು ಕೊಡುವ ಆಹಾರವಾಗಿ ದೇವರ ವಾಕ್ಯವನ್ನು ನಾವು ತೆಗೆದುಕೊಳ್ಳೋಣ ಪ್ರೇರೆ. ಹೀಗೆ ದೇವರಲ್ಲಿ ನಾವು ಕೂಡ ಸಂತೋಷ ಪಡೋಣ, ದೇವರನ್ನು ಮಹಿಮೆಪಡಿಸೋಣ. ಹಾಡು ಪ್ರೇರೆ, ಸ್ತುತಿ ದೇವರಿಗೆ ಅಪ್ಪ ಅಪ್ಪ ಏಸಪ್ಪ. ಹಾಡು ಅಪ್ಪ ಅಪ್ಪ ಏಸಪ್ಪ. ನನ್ನೊಂದಿಗೆ ಹಾಡಿರಿ ಪ್ರೇರೆ. ನಾವು ಕೂಡ ಆ ತಂದೆಯ ಪ್ರತಿರೂಪವಾಗಿರುವ ಯೇಸುವನ್ನು ಅಪ್ಪ ಎಂದು ಕರೆದು ನಾವು ದೇವರಲ್ಲಿ ಒಂದಾಗೋಣ. ಯೇಸು ಕ್ರಿಸ್ತ ನಾಮದಲ್ಲಿ ಆಮೇನ್. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು. ನನ್ನ ನಡೆಯಿಂದಾಗಲಿ ನನ್ನ ನುಡಿಯಿಂದಾಗಲಿ ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ ಸಪ. ನನ್ನ ನಡೆಯಿಂದಾಗಲಿ ನನ್ನ ನುಡಿಯಿಂದಾಗಲಿ ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ. ನನ್ನ ಸರ್ವಾಂಗಗಳು ನಿನ್ನ ಸ್ತುತಿ ಮಾಡಲಿ, ನನ್ನ ಸರ್ವಾಂಗಗಳು ನಿನ್ನ ಸ್ತುತಿ ಮಾಡಲಿ. ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು.
ಸರ್ವ ಸೃಷ್ಟಿಗೆ ನೀನು ಯಜಮಾನನು, ಸರ್ವಲೋಕವು ನಿನಗೆ ಅಡ್ಡ ಬೀಳಲಿ. ಸರ್ವ ಸೃಷ್ಟಿಗೆ ನೀನು ಯಜಮಾನನು, ಸರ್ವಲೋಕವು ನಿನಗೆ ಅಡ್ಡ ಬೀಳಲಿ. ಸರ್ವ ಜನರು ನಿನ್ನಲ್ಲಿ ಬಂದು ಸೇರಲಿ, ಸರ್ವ ಜನರು ನಿನ್ನಲ್ಲಿ ಬಂದು ಸೇರಲಿ. ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ಅಪ್ಪ ಅಪ್ಪ ಏಸಪ್ಪ, ನೀನೇ ನಮ್ಮ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾವು ನಿನ್ನನ್ನು ಬಿಟ್ಟು ಏನು ಮಾಡಲಾರೆವು. ಯೇಸು ನಾನು ನಿನ್ನಲ್ಲಿ, ನಿಮ್ಮ ವಾಕ್ಯ ನನ್ನಲ್ಲಿ, ನನ್ನ ಪ್ರಾರ್ಥನೆಯಲ್ಲಿ ನನಗೆ ಜಯ ಸಿಗಲಿ. ಯೇಸು ನಾನು ನಿಮ್ಮಲ್ಲಿ, ನಿಮ್ಮ ವಾಕ್ಯ ನಮ್ಮಲ್ಲಿ, ನಮ್ಮ ಪ್ರಾರ್ಥನೆಯಲ್ಲಿ ನಮಗೆ ಜಯ ಸಿಗಲಿ. ನಾನು ನಿನ್ನಲ್ಲಿ ಇದ್ದು ಬಾಳ ಫಲವ ಕೊಡುವೆನು, ನಾವು ನಿಮ್ಮಲ್ಲಿ ಇದ್ದು ಬಾಳ ಫಲವ ಕೊಡುವೆವು. ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ಅಪ್ಪ ಅಪ್ಪ ಏಸಪ್ಪ, ನೀವೇ ನಮ್ಮ ಸರ್ವಸ್ವ. ನಾವು ನಿಮ್ಮನ್ನು ಬಿಟ್ಟು ಏನು ಮಾಡಲಾರೆವು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು. ಆಮೇನ್. Thank you Jesus. ಹೌದು ಪ್ರಿಯರೇ, ಯೇಸುವನ್ನು ಬಿಟ್ಟು ನಾವು ಏನು ಮಾಡಲು ಸಾಧ್ಯವಿಲ್ಲ. ಯೋಹಾನನ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಪ್ರಭು ಯೇಸು ನುಡಿಯುತ್ತಿದ್ದಾನೆ ಏನೆಂದು? ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, ನೀವು ಅದರ ಕವಲು ಬಳ್ಳಿಗಳು. ಕವಲು ಬಳ್ಳಿ ಮೂಲ ಬಳ್ಳಿಯಲ್ಲಿ ನೆಲೆಗೊಳ್ಳದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನು ಫಲ ಕೊಡಲಾರದು? ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಳ್ಳದಿದ್ದರೆ ಫಲ ಕೊಡಲಾರಿರಿ. ನೀವು ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ನಿಮಗೆ ಅದು ದೊರಕುವುದು, ಸಿಗುವುದು ಎಂದು ಹೇಳಿದ್ದಾನೆ ಪ್ರಿಯರೇ. ನಾವು ಮೂಲ ಬಳ್ಳಿಯಾದ ದ್ರಾಕ್ಷಿ ಬಳ್ಳಿಯಾದ ನಿಜವಾದ ದ್ರಾಕ್ಷಿ ಬಳ್ಳಿಯಾದ ಯೇಸುವಲ್ಲಿ ನೆಲೆಗೊಳ್ಳೋಣ ಪ್ರಿಯರೇ. ನಮ್ಮಷ್ಟಕ್ಕೆ ನಾವೇ ಫಲ ಕೊಡುವಂತೆ ಆ ನಿಜವಾದ ದ್ರಾಕ್ಷಿ ಬಳ್ಳಿಯಾದ ಯೇಸು ಅನುಗ್ರಹಿಸುತ್ತಾನೆ ಅಂತ ಕೃಪೆ ವಾಕ್ಯ ಭಾಗದಲ್ಲಿ ನಮ್ಮೆಲ್ಲರಿಗೂ ಸಿಗಲಿ ಪ್ರಿಯರೇ. ಹೀಗೆ ನಾವು ದೇವರನ್ನು ನಡೆನುಡಿಯಿಂದ ಕೊಂಡಾಡೋಣ ಪ್ರಿಯರೇ. ನಾವು ಯೇಸುವಿನ ನಾಮ ಹೊಂದಿ ಮಹಿಮೆ ಹೊಂದಲಿ, ಅದಕ್ಕಾಗಿ ಜೀವಿಸೋಣ. ನಮ್ಮ ಸರ್ವಾಂಗಗಳು ತಂದೆಯನ್ನು, ದೇವಕುಮಾರ, ದೇವರ ಪ್ರತಿರೂಪವಾದ ಯೇಸಪ್ಪನನ್ನು ಸ್ತುತಿ ಮಾಡುವಂತೆ ನಾವು ಜೀವಿಸೋಣ. ಮತ್ತು ಸರ್ವ ಸೃಷ್ಟಿಗೆ ಯಜಮಾನ ಯೇಸುವೇ, ಸರ್ವಲೋಕವು ಆತನ ಮುಂದೆ ಅಡ್ಡ ಬೀಳಲಿ ಎಂದು ಸುವಾರ್ತೆ ಸಾರೋಣ. ಹಾಗೂ ಸರ್ವ ಜನರು ಯೇಸುವಲ್ಲಿ ಬಂದು ಸೇರಲೆಂದು ಪ್ರಾರ್ಥಿಸೋಣ, ಪ್ರಯತ್ನಿಸೋಣ, ಕಾರ್ಯ ಮಾಡೋಣ, ಸಫಲರಾಗೋಣ ಪ್ರೇರೆ. ಹೀಗೆ ಯೇಸು ನಮ್ಮಲ್ಲಿದ್ದು, ಯೇಸುವಿನ ವಾಕ್ಯ ನಮ್ಮಲ್ಲಿದ್ದು ನಾವು ಪ್ರಾರ್ಥಿಸುವಂತಾಗಲಿ. ನಮ್ಮ ಪ್ರಾರ್ಥನೆಯಲ್ಲಿ ನಮಗೆ ಜಯ, ಬಹಳ ಜಯ ಕೊಡುತ್ತಾನೆ ಪ್ರಭು ಅಂತ ಬಹಳ ಫಲ ಕೊಡುವುದಕ್ಕಾಗಿ ಪ್ರಭು ನಮ್ಮನ್ನು ನೇಮಿಸಿದ್ದಾನೆಂದು ವಿಶ್ವಾಸಿಸೋಣ. ನೀವು ಲೋಕಕ್ಕೆ ಹೋಗಬೇಕೆಂತಲೂ ಬಹಳ ಫಲ ಕೊಡಬೇಕೆಂತಲೂ ಆ ಫಲ ಶಾಶ್ವತವಾಗಿ ನಿಲ್ಲಬೇಕೆಂತಲೂ ನಿಮ್ಮನ್ನು ನೇಮಿಸಿದ್ದೇನೆ. ಯೋಹಾನ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನಾರನೇ ವಾಕ್ಯ. ಹೀಗೆ ಪ್ರಿಯರೇ, ನಾವು ಬಹಳ ಫಲ ಕೊಡುವಂತೆ ವಾಕ್ಯಾನುಸಾರವಾಗಿ ಆತ್ಮಾನುಸಾರವಾಗಿ ನಡೆದು ನಾವು ಕೊಡುವ ಫಲ ಶಾಶ್ವತವಾಗಿ ನಿಲ್ಲುವಂತೆ, ಅನೇಕರನ್ನು ದೇವರ ಮಕ್ಕಳಾಗಿಸುವಂತೆ, ಕತ್ತಲಿಂದ ಬೆಳಕಿಗೆ ಕರೆತರುವಂತೆ, ಆ ಸಮೃದ್ಧಿ ಜೀವದ ಕಡೆಗೆ, ಸತ್ಯದೇವರ ಕಡೆಗೆ, ಆ ಮುಚ್ಚಿದ ಬಾಗಿಲನ್ನು ತೆರೆಯುವ ಮಾರ್ಗವಾದ ಯೇಸುವಿನ ಕಡೆಗೆ ಅನೇಕರನ್ನು ತರೋಣ ಪ್ರೇರೆ ಅಂತ ಪ್ರಾರ್ಥನಾ ಜೀವಿತ, ಉತ್ತಮ ನಡೆನುಡಿಯ ಜೀವಿತ, ನೂತನ ಸೃಷ್ಟಿಯ ಜೀವಿತ ಪ್ರಭು ನಮ್ಮೆಲ್ಲರಿಗೂ ನೀಡಲಿ ಯೇಸು ನಾಮದಲ್ಲಿ, ಆಮೇನ್. ಬನ್ನಿರಿ ಪ್ರೇರೆ, ಈ ಸಮಯ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಕಪಟ ಭಕ್ತಿ, ಯಥಾರ್ಥ ಭಕ್ತಿ ಇವುಗಳ ಲಕ್ಷಣಗಳು. ಕೆಲವರು ಮಾತಾಡ್ತಾರೆ ಪ್ರೇರೆ, ಉದಾಹರಣೆ ನಮ್ಮ ಸಹೋದರ ದೋಸ್ತರು ಯಾವುದಾದ್ರು ಫ್ರೆಂಡ್ಸ್ ಇರ್ಬೋದು, ಇದು ಅವಸರ, ಕಪಟ ಭಕ್ತಿ ಅವ್ರ ಪ್ರಕಾರ ಅವ್ರು ಜೀವಿಸಲು ಅವ್ರ ಗೊಡವೆಗೆ ನಾವು ಯಾಕೆ ಹೋಗೋದು, ಅಥವಾ ಯಥಾರ್ಥ ಭಕ್ತಿ ಏನಿದೆ ಅದು ಮಾತ್ರ ನಾವು ಮಾಡೋದಕ್ಕೆ ಫೋಕಸ್ ಮಾಡಬೇಕು ಎಂದೇಳಿ. ಹೌದು, ನೀವು ಹೇಳೋದು ಸಹಜ ಅಂತ ಅವ್ರಿಗೆ ಹೇಳ್ಬೇಕಾಗ್ತದೆ. ಆದರೂ ಕೂಡ ದೇವರು ಯೆಶಾಯ ಪ್ರವಾದಿ ಮೂಲಕ ಐವತ್ತೆಂಟನೇ ಅಧ್ಯಾಯ, ಯೆಶಾಯ ಪ್ರವಾದಿ ಗ್ರಂಥ ಐವತ್ತೆಂಟನೇ ಅಧ್ಯಾಯ ನೋಡಿಕೊಳ್ಳೋಣ ಪ್ರೇರೆ. ಒಂದನೇ ವಾಕ್ಯ ಭಾಗದಿಂದ ನಾವು ಓದುವುದಾದರೆ ಹದಿನಾಲ್ಕನೇ ವಾಕ್ಯದವರೆಗೆ ನೋಡಿಕೊಳ್ಳುತ್ತೇವೆ. ಅಲ್ಲಿ ದೇವರೇ ಸ್ವತಃ ತಂದೆಯಾದ ದೇವರು ಸರ್ವಶಕ್ತನು ಇರುವಾತನು ಮಹಾಮಹಿಮೆಯುಳ್ಳ ತೇಜಸ್ಸನ್ನು ದಹಿಸಿ ದಹಿಸುವ ಅಗ್ನಿಯಾದ ಬೆಂಕಿಯನ್ನು ಧರಿಸಿಕೊಂಡಿರುವ ದೇವರು ಕಪಟ ಭಕ್ತಿ, ಯಥಾರ್ಥ ಭಕ್ತಿ ಇವುಗಳ ಲಕ್ಷಣಗಳನ್ನು ಮನುಷ್ಯರು ತಿಳಿದಿರಬೇಕೆಂದೇ ಯೆಶಾಯ ಪ್ರವಾದಿಯ ಮೂಲಕ ಐವತ್ತೆಂಟನೇ ಅಧ್ಯಾಯದಲ್ಲಿ ಬರೆಸಿದ್ದಾನೆ ಪ್ರೇರೆ. ಹೀಗೆ ನಾವು ಕಪಟ ಭಕ್ತಿ, ಯಥಾರ್ಥ ಭಕ್ತಿ ಇವುಗಳನ್ನು ಲಕ್ಷಣಗಳನ್ನು ನೋಡಿಕೊಳ್ಳುವುದಾದರೆ ಐವತ್ತೆಂಟನೇ ಅಧ್ಯಾಯ ಯೆಶಾಯ ಪ್ರವಾದಿ ಗ್ರಂಥ, Prophet Isaiah chapter fifty eight verse one to fourteenth word ನೋಡಿಕೊಳ್ಳೋಣ ಪ್ರೇಯರ್. ಒಂದನೇ ವಾಕ್ಯ, ಐವತ್ತೆಂಟನೇ ಅಧ್ಯಾಯ ಯೆಶಾಯ ಪ್ರವಾದಿ ಗ್ರಂಥ ಒಂದನೇ ವಾಕ್ಯದಿಂದ ನೋಡೋಣ ಪ್ರೇಯರ್. ಗಂಟಲೆತ್ತಿ ಕೂಗು, ಸಂಕೋಚ ಪಡಬೇಡ, ಕೊಂಬಿನಂತೆ ದನಿಗೈದು ನನ್ನ ಜನರಿಗೆ ಅವರ ದ್ರೋಹವನ್ನು ತಿಳಿಸು.
ಯಾಕೋಬ ವಂಶದವರಿಗೆ ಅವರ ಪಾಪಗಳನ್ನು ಅರುಹು. ಅವರಂತೂ ದಿನ ದಿನವೂ ನನ್ನ ದರ್ಶನಕ್ಕಾಗಿ ಬಂದು ನನ್ನ ಮಾರ್ಗವನ್ನು ತಿಳಿದುಕೊಳ್ಳುವುದಲ್ಲಿ ತಿಳಿದುಕೊಳ್ಳುವುದರಲ್ಲಿ ನನ್ನ ಮಾರ್ಗವನ್ನು ತಿಳಿದುಕೊಳ್ಳುವುದರಲ್ಲಿ ಹೆಚ್ಚಳ ಪಡುತ್ತಾರೆ. ತನ್ನ ದೇವರ ನಿಯಮಗಳನ್ನು ಬಿಡದೆ ಧರ್ಮವನ್ನು ಆಚರಿಸುವ ಜನಾಂಗವೋ ಎಂಬಂತೆ ಧೈರ್ಯವಾಗಿ ನನ್ನಿಂದ ನ್ಯಾಯವಿಧಿಗಳನ್ನು ಕೇಳಿಕೊಂಡು ದೇವದರ್ಶನದಲ್ಲಿ ಆನಂದಿಸುತ್ತಾರೆ. ಮೂರನೇ ವಾಕ್ಯದಿಂದ, ನಾವು ಉಪವಾಸ ಮಾಡಿದ್ದೇವೆ, ನೀನು ಏಕೆ ಕಟಾಕ್ಷಿಸುವುದಿಲ್ಲ? ನನ್ನ ನಮ್ಮ ಆತ್ಮವನ್ನು ಕುಂದಿಸಿಕೊಂಡಿದ್ದೇವೆ, ನೀನು ಗಮನಿಸದಿರುವುದೇಕೆ ಅಂದುಕೊಳ್ಳುತ್ತಾರೆ. ಇಗೋ, ನಿಮ್ಮ ಉಪವಾಸ ದಿನದಲ್ಲಿಯೂ ನಿಮ್ಮ ನಿತ್ಯದ ಕೆಲಸವನ್ನು ನಡೆಸಿ ನಿಮ್ಮ ಆಳುಗಳನ್ನು ದುಡಿತಕ್ಕೆ ಎಳೆಯುತ್ತೀರಿ. ನೋಡಿರಿ, ನಿಮ್ಮ ಉಪವಾಸದ ಫಲವೇನೆಂದರೆ ವ್ಯಾಜ್ಯ, ಕಲಹ, ಕೇಡಿನ ಗುದ್ದು ಇವುಗಳೇ. ನೀವು ಈಗ ಮಾಡುವ ಉಪವಾಸ ಪ್ರಾರ್ಥನೆಯು ನೀವು ಈಗ ಮಾಡುವ ಉಪವಾಸ ನಿಮ್ಮ ಉಪವಾಸ ಪ್ರಾರ್ಥನೆಯು ಉನ್ನತ ಲೋಕಕ್ಕೆ ಮುಟ್ಟಿಸತಕ್ಕದ್ದಲ್ಲ. ಐದನೇ ವಾಕ್ಯದಿಂದ, ತನ್ನ ಆತ್ಮವನ್ನು ಕುಂದಿಸಿಕೊಳ್ಳುವುದಕ್ಕಾಗಿ ನಾನು ನೇಮಿಸಿದ ಉಪವಾಸ ದಿನವು ಇಂಥದ್ದು. ದೇವರು ಹೇಳ್ತಿದ್ದ ಪ್ರಿಯರೇ, ತನ್ನ ಆತ್ಮವನ್ನು ಉಪವಾಸ ಮಾಡುವವರು ತನ್ನ ಆತ್ಮವನ್ನು ದೇವರ ಮುಂದೆ ಗರ್ವ ಬರದಂತೆ, ಮನುಷ್ಯರ ದಯೆ ದೇವರ ದಯೆಗೆ ಪಾತ್ರರಾಗುವ ಪಾತ್ರರಾಗುವುದಕ್ಕಾಗಿ ತನ್ನ ಆತ್ಮವನ್ನು ದಯಪಾ ಕುಂದಿಸಿಕೊಳ್ಳುವುದಕ್ಕಾಗಿ ನಾನು ನೇಮಿಸಿದ ಉಪವಾಸ ದಿನವು ಇಂಥದ್ದು ಎಂದು ದೇವರು ಕೇಳುತ್ತಿದ್ದಾನೆ. ಒಬ್ಬನು ಜೊಂಡಿನಂತೆ ತಲೆಯನ್ನು ಬಗ್ಗಿಸಿಕೊಂಡು ಗೋಣಿತಟ್ಟನ್ನು ಬೂದಿಯನ್ನು ಆಸನ ಮಾಡಿಕೊಳ್ಳುವುದು ಯೆಹೋವನಿಗೆ ಸಮರ್ಪಕವಾದ ಉಪವಾಸ ಎನ್ನುತ್ತೀರೋ? ಮತ್ತು ನೋಡಿರಿ, ಕೇಡಿನ ಬಂಧನಗಳನ್ನು ಕೇಡಿನ ಬಂಧಗಳನ್ನು ಬಿಚ್ಚುವುದು, ನೊಗದ ಕಣ್ಣಿಗಳನ್ನು ಕಳಚುವುದು, ಜಜ್ಜಿ ಹೋದವರನ್ನು ಬಿಡುಗಡೆ ಮಾಡುವುದು, ನೊಗಗಳನ್ನೆಲ್ಲ ಮುರಿಯುವುದು, ಹಸಿದವರಿನ ಹಸಿದವರಿಗೆ ಅನ್ನವನ್ನು ಹಂಚುವುದು, ಅಲೆಯುತ್ತಿರುವ ಅಲೆಯುತ್ತಿರುವ ಬಡವರನ್ನು ಮನೆಗೆ ಬರಮಾಡಿಕೊಳ್ಳುವುದು, ಬೆತ್ತಲೆಯವರನ್ನು ಕಂಡಾಗೆಲ್ಲ ಅವರಿಗೆ ಹೊದಿಸುವುದು, ನಿನ್ನಂತೆ ನರ ನರಮಾನವರಾಗಿರುವ ಯಾರಿಗಾಗಿ ಯಾರಿಗೂ ಯಾವನಿಗೂ ಆಗಲಿ ಮುಖ ತಪ್ಪಿಸಿಕೊಳ್ಳದಿರುವುದು, ಇವುಗಳೇ ನನಗೆ ಇಷ್ಟವಾದ ಉಪವಾಸ ವ್ರತವಲ್ಲವೇ? ಇದನ್ನು ಆಚರಿಸುವಾಗ ನಿಮಗೆ ಬೆಳಕು ಉದಯದಂತೆ ಭೇದಿಸಿಕೊಂಡು ಬರುವುದು ಮತ್ತು ನಿಮ್ಮ ಕ್ಷೇಮವು ಬೇಗನೆ ವಿಕಸಿಸುವುದು, ನಿಮ್ಮ ಧರ್ಮವು ನಿಮಗೆ ಮುಂಬಲವಾಗಿಯೂ ಮುಂದುವರಿಯುವುದು ಹಾಗೂ ಯೆಹೋವನಾದ ದೇವರ ಮಹಿಮೆಯು ನಿಮಗೆ ಹಿಂಬಲವಾಗಿಯೂ ಇರುವುದು. ಆಗ ನೀವು ಕೂಗಿದರೆ ಯೆಹೋವನಾದ ದೇವರು ಉತ್ತರ ಕೊಡುವನು, ಮೊರೆಯಿಟ್ಟು ಕರೆದರೆ ಇಗೋ ಇದ್ದೇನೆ ಅನ್ನುವನು. ನೀವು ನಿಮ್ಮ ಮಧ್ಯದೊಳಗಿಂದ ನೊಗವನ್ನು, ಬೆರಳ ಸನ್ನೆಯನ್ನು, ಕೆಡುಕಿನ ನುಡಿಯನ್ನು ಹೋಗಲಾಡಿಸಿ ನಿಮಗೆ ಪ್ರಿಯವಾದದ್ದನ್ನು ಹಸಿದವರಿಗೆ ಕೊಡುವಾಗ ಒದಗಿಸಿದರೆ, ಕುಗ್ಗಿದವರ ಆಶೆಯನ್ನು ನೆರವೇರಿಸಿದರೆ, ಆಗ ನಿಮಗೆ ಕತ್ತಲಲ್ಲಿ ಬೆಳಕು ಉದಯಿಸುವುದು, ನಿಮ್ಮ ಅಂಧಕಾರವು ಪರಿಹಾರವಾಗಿ ಮಧ್ಯಾಹ್ನವಾಗುವುದು ಮತ್ತು ಯೆಹೋವನಾದ ತಂದೆ ದೇವರು ನಿಮ್ಮನ್ನು ನಿತ್ಯವೂ ನಡೆಸುತ್ತಾ ಮರುಭೂಮಿಯಲ್ಲಿಯೂ ನಿಮ್ಮ ಆತ್ಮವನ್ನು ತೃಪ್ತಿಗೊಳಿಸಿ ನಿಮ್ಮ ಎಲುಬುಗಳನ್ನು ಸಸಾರ ಮಾಡುವನು. ನೀವು ತಂಪಾದ ತೋಟಕ್ಕೂ ನೀರಿಗೆ ಮೋಸವಿಲ್ಲದ ಬುಗ್ಗೆಗೂ ಸಮಾನವಾಗುವಿರಿ. ನಿಮ್ಮ ಸಂತಾನದವರು ನಿಮ್ಮ ಸಂತಾನದವರು ಪುರಾ ಪುರಾತನ ಕಾಲದಲ್ಲಿ ಹಾಳಾದ ನಿವೇಶಗಳನ್ನು ತಿರುಗಿ ಕಟ್ಟುವರು. ನೀವು ತಲತಲಾಂತರಗಳಿಂದ ಪಾಳು ಬಿದ್ದಿರುವ ಅಸ್ತಿವಾರಗಳ ಮೇಲೆ ಕಟ್ಟ ಕಟ್ಟಡಗಳನ್ನು ಎಬ್ಬಿಸುವಿರಿ. ಬಿದ್ದ ಗೋಡೆಯನ್ನು ಹಾಕುವ ಜನಾಂಗ, ಹಾದಿಗಳನ್ನು ತಿರುಗಾಡುವ ಸ್ಥಿತಿಗೆ ತರುವ ಜನಾಂಗ ಎಂಬ ಬಿರುದುಗಳು ನಿಮಗುಂಟಾಗುವವು. ನೀವು ಸಬ್ಬತ್ ದಿನವನ್ನು ಅಗಮ್ಯವಾದದ್ದೆಂದು ತಿಳಿದು ನನ್ನ ಆ ಪರಿಶುದ್ಧ ದಿನದಲ್ಲಿ ನಿಮ್ಮ ನಿತ್ಯದ ಕೆಲಸವನ್ನು ಮಾಡದೆ, ಸ್ವೇಚ್ಛೆಯಾಗಿ ನಡೆಯದೆ, ಸ್ವಕಾರ್ಯದಲ್ಲಿ ನಿರತರಾಗದೆ, ಹರಟೆ ಹರಟದೆ, ಯೆಹೋವನಾದ ದೇವರ ಸಬ್ಬತ್ತೆಂಬ ಪರಿಶುದ್ಧ ದಿನವು ಉಲ್ಲಾಸಕರವಾದದ್ದು, ಮಾನ್ಯವಾದದ್ದು ಆದದ್ದೆಂದು ಘನಪಡಿಸಿದರೆ, ಆಗ ನೀವು ಯೆಹೋವನಾದ ದೇವರಲ್ಲಿ ಹರ್ಷಿಸುವಿರಿ, ಘನಪಡಿಸಿದರೆ ಹರ್ಷಿಸುವಿರಿ. ಮತ್ತು ನಾನು ನಿಮ್ಮನ್ನು ಭೂಮಿಯ ಎತ್ತರವಾದ ಪ್ರದೇಶಗಳ ಮೇಲೆ ಹತ್ತಿಸಿ ನಿಮ್ಮ ಪಿತೃವಾದ ಯಾಕೋಬನ ಸ್ವಾಸ್ತ್ಯವನ್ನು ನೀವು ಅನುಭವಿಸುವಂತೆ ಮಾಡುವೆನು. ಯೆಹೋವನಾದ ತಂದೆ ದೇವರೇ ಇದನ್ನೆಲ್ಲ ನುಡಿದಿದ್ದಾನೆ. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ ಪ್ರಿಯರೇ. ಹೌದು, ಕಪಟ ಭಕ್ತಿ ಹಾಗೂ ಯಥಾರ್ಥ ಭಕ್ತಿ ಕುರಿತು ಈ ಈಗ ತಾನೇ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನಾವು ನೋಡಿದೆವು ಪ್ರಿಯರೇ. ಕಪಟ ಭಕ್ತಿ ಹೇಗಿರುತ್ತಾರೆ ಎಂದು ನಾವು ದೇವರು ಯೆಶಾಯನ ಮೂಲಕ ತಿಳಿಸ್ತಿದ್ದಾನೆ ಪ್ರಿಯರೇ. ಏನಂದರೆ, ಅವರಂತೂ ದಿನ ದಿನವೂ ನನ್ನ ದರ್ಶನಕ್ಕಾಗಿ ಬಂದು ನನ್ನ ಮಾರ್ಗವನ್ನು ತಿಳಿದುಕೊಳ್ಳುವುದರಲ್ಲಿ ಹೆಚ್ಚಳ ಪಡುತ್ತಾರೆ ಮತ್ತು ತನ್ನ ದೇವರ ನಿಯಮಗಳನ್ನು ಬಿಡದೆ ಧರ್ಮವನ್ನು ಆಚರಿಸುವ ಜನಾಂಗವೋ ಎಂಬಂತೆ ಧೈರ್ಯವಾಗಿ ನನ್ನಿಂದ ನ್ಯಾಯವಿಧಿಗಳನ್ನು ಕೇಳಿಕೊಂಡು ದೇವದರ್ಶನದಲ್ಲಿ ಆನಂದಿಸುತ್ತಾರೆ. ನಾವು ಉಪವಾಸ ಮಾಡಿದ್ದೇವೆ, ನೀನು ಏಕೆ ಕಟಾಕ್ಷಿಸುವುದಿಲ್ಲ? ನಮ್ಮ ಆತ್ಮವನ್ನು ಕುಂದಿಸಿಕೊಂಡಿದ್ದೇವೆ, ನೀವು ಏಕೆ ಗಮನಿಸುವುದಿಲ್ಲ ದೇವರೇ ಅಂದುಕೊಳ್ಳುತ್ತಾರೆ. ಈಗೋ ದೇವರು ಹೇಳ್ತಿದ್ದಾನೆ ಪ್ರಿಯರೇ. ಅವ್ರು ಏನು ಹೇಳ್ತಿದ್ದಾರೆ ದೇವರ ಮುಂದೆ? ನಾವು ಉಪವಾಸ ಮಾಡಿದ್ದೇವೆ, ನೀನು ಏಕೆ ಕಟಾಕ್ಷಿಸುವುದಿಲ್ಲ? ನಾವು ನಮ್ಮ ಆತ್ಮವನ್ನು ಕುಂದಿಸಿಕೊಂಡಿದ್ದೇವೆ, ನೀವು ಏಕೆ ಗಮನಿಸುವುದಿಲ್ಲ ಅಂತ ಕೇಳ್ತಾರೆ. ದೇವರಿಗೆ ಪ್ರಶ್ನೆ ಮಾಡುತ್ತಾರೆ ಪ್ರಿಯರೇ. ಉಪವಾಸ ದಿನದಲ್ಲಿ ದೇವರಿಗೆ ಪ್ರಶ್ನೆ ಮಾಡುತ್ತಿದ್ದಾರೆ. ಅವರು ದೇವರ ಮಾರ್ಗವನ್ನು ತಿಳಿದುಕೊಳ್ಳುವುದರಲ್ಲಿ ಹೆಚ್ಚಳ ಪಡುತ್ತಾರೆ. ದೇವರ ನಿಯಮಗಳನ್ನು ಬಿಡದೆ ಧರ್ಮವನ್ನು ಆಚರಿಸುವ ಜನಾಂಗವು ಎಂಬಂತೆ ಅವರು ದೇವದರ್ಶನದಲ್ಲಿ ಆದ್ ಆನಂದಿಸುವ ಜನಾಂಗವು ಎಂಬಂತೆ ಅವರು ನಡೆದುಕೊಳ್ತಾರೆ. ಆದರೆ ಅವರು ನಿಜವಾಗಿಯೂ ದೇವರ ದರ್ಶನಕ್ಕಾಗಿ ಬಂದವರಲ್ಲ, ದೇವರ ಮಾರ್ಗ ತಿಳಿದುಕೊಳ್ಳುವುದಕ್ಕಾಗಿ ಹೆಚ್ಚಳ ಪಡುವವರು ಅಲ್ಲ, ಮತ್ತು ದೇವರ ನಿಯಮಗಳನ್ನು ಬಿಡದೆ ಧರ್ಮವನ್ನು ಆಚರಿಸುವ ಜನಾಂಗವಲ್ಲ, ಮತ್ತು ಧೈರ್ಯದಿಂದ ದೇವರ ವಿಧಿಗಳನ್ನು ಕೇಳಿ ದೇವದರ್ಶನದಲ್ಲಿ ಆನಂದಿಸುವ ಜನಾಂಗದವರು ಅಲ್ಲ. ಇದೆಲ್ಲ ದೈಹಿಕವಾಗಿ ನೀವು ನಡೆದುಕೊಳ್ಳುತ್ತಿದ್ದೀರಿ. ಇದು ಇಂಥ ಪ್ರಾರ್ಥನೆ ಉನ್ನತ ಲೋಕಕ್ಕೆ ಮುಟ್ಟಿಸುವುದಿಲ್ಲ ಎಂದು ಮುಂದಿನ ವಚನ ಭಾಗದಲ್ಲಿ ಯೆಶಾಯ ಪ್ರವಾದಿ ಹೇಳುತ್ತಿದ್ದಾನೆ. ಪ್ರಿಯರೇ, ನಾವು ಉಪವಾಸ ಮಾಡಿದ್ದೇವೆ, ಯಾಕೆ ಕಟಾಕ್ಷಿಸುವುದಿಲ್ಲ? ನಮ್ಮ ಆತ್ಮವನ್ನು ಕುಂದಿಸಿಕೊಂಡಿದ್ದೇವೆ, ನೀವು ಗಮನಿಸುವುದಿಲ್ಲ ಏಕೆ ದೇವರೇ? ಹಾಂ, ಆದರೆ ದೇವರು ಹೇಳ್ತಿದ್ದಾನೆ ಪ್ರಿಯರೇ ಯೆಶಾಯ ಪ್ರವಾದಿಯ ಮೂಲಕ, ನೀವು ಉಪವಾಸ ದಿನ ಮಾಡಿದ್ದೀರಿ, ಓಕೆ, ಈ ಉಪವಾಸ ದಿನದಲ್ಲಿ ನಿತ್ಯ ದಿನ ನಿತ್ಯದ ಕೆಲಸವನ್ನು ನಡೆಸಿ ನಿಮ್ಮ ಕೈ ಕೆಳಗೆ ನೀವು ಒಂದು ವೇಳೆ ಒಂದು ವ್ಯಾಪಾರ ಮಾಡುವವರಾಗಿದ್ದರೆ, ಒಂದು ಆಫೀಸ್ನಲ್ಲಿ ಕೆಲಸ ಮಾಡುವವರಾಗಿದ್ದರೆ, ಅವರನ್ನು ನಿತ್ಯ ದುಡಿತಕ್ಕೆ ಎಳೆಯುತ್ತೀರಿ ನೀವು ಉಪವಾಸ ದಿನದಲ್ಲಿ ಕೂಡ. ನಿಮ್ಮ ಮನೆಯವರು ಕೆಲಸ ಮಾಡುವವರು ಯಾರಾದರೂ ಇದ್ದರೆ, ಪಾತ್ರೆ ತೊಳೆಯೋರಾಗಿರ್ಬೋದು, ಅಡುಗೆ ಮಾಡುವವರಾಗಿರ್ಬೋದು, ಅವರನ್ನು ಕೂಡ ದುಡಿತಕ್ಕೆ ಎಳೆಯುತ್ತೀರಿ. ನಿತ್ಯದ ಕೆಲಸವನ್ನು ನಡೆಸಿ ನಿಮ್ಮ ಆಳುಗಳನ್ನು ದುಡಿತಕ್ಕೆ ಎಳೆಯುತ್ತೀರಿ. ನೋಡಿರಿ, ನಿಮ್ಮ ಉಪವಾಸ ಫಲವೇನೆಂದರೆ, ನೀವು ಉಪವಾಸ ಮಾಡಿದ್ದೀರಲ್ಲ, ನೀವು ಕೇಳ ಕೇಳಿಕೊಳ್ತಿದ್ದೀರಿ, ದೇವರೇ ಉಪವಾಸ ಮಾಡಿದ್ದೇವೆ, ನಮ್ಮನ್ನು ಏಕೆ ಗಮನಿಸುವುದಿಲ್ಲ, ನಮ್ಮ ಆತ್ಮ ಕುಂದಿಸಿಕೊಂಡಿದ್ದೇವೆ, ನಮ್ಮನ್ನು ಏಕೆ ನೀವು ಕಟಾಕ್ಷಿಸುವುದಿಲ್ಲ ಎಂದು ಕೇಳುತ್ತೀರಲ್ಲ. ನಿಮ್ಮ ಉಪವಾಸದ ಫಲ ಏನೆಂದರೆ ವ್ಯಾಜ್ಯ, ಕಲಹ. ವ್ಯಾಜ್ಯ ಅಂದರೆ ಒಬ್ಬರ ಮೇಲೆ ಒಬ್ಬರು ದೂರ ಹೇಳೋದು, ಕಲಹ ಅಂದರೆ ಜಗಳ ಆಡೋದು, ಹಾಗೂ ಕೇಡಿನ ಗುದ್ದು, ಅವರಿಗೆ ಅಪರ ಅಪ ಅಪಾಯ ಮಾಡಬೇಕೆನ್ನೋ ಮನೋಭಾವದಿಂದ ಇರುವುದು. ಇವುಗಳೇ ನೀವು ಈಗ ಮಾಡುವ, ಇವುಗಳೇ ನಿಮ್ಮ ಉಪವಾಸದ ಪ್ರತಿಫಲ ಅಂತ ದೇವರು ಹೇಳ್ತಿದ್ದಾನೆ ಪ್ರಿಯರೇ. ಉಪವಾಸದ ಫಲ ಇವೆಲ್ಲ, ವ್ಯಾಜ್ಯ, ಕಲಹ, ಕೇಡಿನ ಗುದ್ದು, ಇಂಥವುಗಳು. ನಾಲ್ಕನೇ ವಾಕ್ಯ, ಐವತ್ತೆಂಟನೇ ಅಧ್ಯಾಯ ಯೆಶಾಯ ಪ್ರವಾದಿ ಗ್ರಂಥ ನಾಲ್ಕನೇ ವಾಕ್ಯ ಪ್ರಿಯರೇ, ಕೊನೆ ಭಾಗ. ಇವುಗಳೇ ನೀವು ಈಗ ಮಾಡುವ ಉಪವಾಸ, ಇಂಥ ಉಪವಾಸ ನಿಮ್ಮ ಪ್ರಾರ್ಥನೆಯನ್ನು ಉನ್ನತ ಲೋಕಕ್ಕೆ ಮುಟ್ಟಿಸುವುದಿಲ್ಲ. ಹೌದು ಪ್ರಿಯರೇ, ನಾವು ಉಪವಾಸ ಮಾಡಬೇಕಾದ್ರೆ ನಾವು ದೇವರ ನಿಜವಾಗಿ ನಾವು ಅಂದು ನಮ್ಮ ಪೂರ್ವಜರು ಮಾಡಿದಂತೆ, ಇಸ್ರಾಯೇಲರು ಮಾಡಿದಂತೆ, ತಂದೆಯಾದ ದೇವರ ಯೆಹೋವನಲ್ಲಿ ಭಯಭಕ್ತಿ ಇಟ್ಟು ನಡೆದುಕೊಳ್ಳುವವರಂತೆ ಅವರು ನಿಜವಾಗಿಯೂ ದೇವರ ದರ್ಶನಕ್ಕಾಗಿ ಬಂದಿಲ್ಲ ಪ್ರಿಯರೇ. ದರ್ಶನಕ್ಕಾಗಿ ಬಂದವರಂತೆ ಅವರು ಕಂಡು ಬಂದರು, ಆದರೆ ನಿಜವಾಗಿ ದೇವರ ದರ್ಶನ ಬಯಸಲಿಲ್ಲ. ನಾವಾದರೂ ಇನ್ ಇವತ್ತು ಈ ದಿನಗಳಲ್ಲಿ, ಉಪವಾಸ ದಿನಗಳಲ್ಲಿ ದೇವರ ದರ್ಶನ ನಿಜವಾಗಿ ಬಯಸುವ ದೇವಜನರಂತಿರೋಣ. ಹಾಗೂ ಅವರು ಧರ್ಮ, ದೇವರ ನಿಯಮಗಳನ್ನು ಬಿಡದೆ ಧರ್ಮವನ್ನು ಆಚರಿಸುವ ಜನಾಂಗವು ಎಂಬಂತೆ ಧೈರ್ಯವಾಗಿ ದೇವರಿಂದ ನ್ಯಾಯವಿಧಿಗಳನ್ನು ಕೇಳಿಕೊಂಡು ದೇವದರ್ಶನದಲ್ಲಿ ಆನಂದಿಸುವುದಕ್ಕೆ ಪ್ರಯತ್ನಿಸಿದರು ಆ ರೀತಿ. ಆದರೆ ನಿಜವಾಗಿಯೂ ಅವರು ದೇವರ ಆನಂದ ದೇವರಲ್ಲಿ ಆನಂದಿಸುವ ಉದ್ದೇಶ ಅವರದಲ್ಲ ಪ್ರಿಯರೇ. ದೇವರ ನಿಯಮವನ್ನು ಕೇಳಿದರೂ ಕೂಡ ಧರ್ಮವನ್ನು ಆಚರಿಸಲಿಲ್ಲ, ಧೈರ್ಯದಿಂದ ದೇವರಲ್ಲಿ ನಿಲ್ಲಲಿಲ್ಲ. ಅವರು ಅನ್ಯ ಜನಾಂಗಗಳ ದೇವರುಗಳನ್ನು ಪೂಜೆ ಮಾಡಿದರು, ದೇವರ ದಾಸನಾದ ಮೋಶೆಯ ಮೇಲೆ ಗುಣಗುಟ್ಟಿದರು, ಅಥವಾ ದೇವರ ಕಟ್ಟಳೆಗಳಿಗೆ ಅವರು ಅನುಗುಣವಾಗಿ ಜೀವಿಸಲಿಲ್ಲ. ನಾವಾದರೂ ದೇವರ ದರ್ಶನವನ್ನು, ಆತನ ಮಾರ್ಗವನ್ನು ತಿಳಿದುಕೊಳ್ಳುವುದರಲ್ಲಿ ಎಚ್ಚರ ಪಡೋಣ ಪ್ರಿಯರೇ. ನಿಜವಾಗಿ ನಾವು ದೇವರ ವಾಕ್ಯವನ್ನು ಅನುಸರಿಸುವ ಜನಾಂಗ, ನಿಜವಾಗಿ ಆತ್ಮ ಸಂಬಂಧವಾದ ದೇವಜನರಾಗೋಣ. ಧೈರ್ಯದಿಂದ ದೇವರ ವಾಕ್ಯವನ್ನು ಕೈಗೊಂಡು ನಡೆಯೋಣ, ಯೇಸುವಿನ ವಾಕ್ಯ ಹಾಗೂ ದೇವರ ದರ್ಶನ ಯೇಸು ನಾಮದಲ್ಲಿ ಪಡೆಯೋಣ ಪ್ರಿಯರೇ. ಹೀಗಾದರೆ ನಾವು ನಮ್ಮ ಆತ್ಮವನ್ನು ಕುಂದಿಸಿಕೊಂಡವರಂತೆ ಹಾಗೂ ನಾವು ಉಪವಾಸ ಮಾಡಿದಂತೆ ಮತ್ತು ದಿನನಿತ್ಯದ ಕೆಲಸಕ್ಕಿಂತಲೂ ಉತ್ತಮವಾದ ಕೆಲಸ ಮಾಡಿದಂತೆ. ಹೀಗೆ ಪ್ರಿಯರೇ, ನಮ್ಮ ಉಪವಾಸದ ಫಲ ನಮಗೆ ವ್ಯಾಜ್ಯವನ್ನಾಡದಂತೆ, ಕಲಹಕ್ಕೆ ಗುರಿಯಾಗದಂತೆ, ಕೇಡಿನ ಗುದ್ದುಗಳಿಗೆ ಗುರಿಯಾಗದಂತೆ, ಯಾವ ಕತ್ತಲೆಯ ಗುಣಗಳಿಗೆ ನಾವು ಬಲಿಯಾಗದಂತೆ ಆ ದೇವರ ಮಾರ್ಗ, ಯೇಸುವೇ ಆದ ದೇವರ ಮಾರ್ಗ ನಮ್ಮನ್ನು ಕಾಪಾಡುತ್ತಾನೆ ಪ್ರಿಯರೇ. ಹಾಗೂ ದೇವರ ನಿಯಮ ನಮ್ಮನ್ನು ಕಾಪಾಡುತ್ತದೆ, ದೇವರ ಧೈರ್ಯ ನಮ್ಮನ್ನು ಕಾಪಾಡುತ್ತದೆ. ಹೀಗೆ ದೇವರ ದರ್ಶನ ಉಂಟಾಗಿ ನಾವು ಧೈರ್ಯದಿಂದ ದೇವರ ಮಕ್ಕಳಾಗುತ್ತೇವೆ ಪ್ರಿಯರೇ. ಉಪವಾಸ ಕಾಲದಲ್ಲಿ ಸಹಾಯವಾಗಲಿ ನಮಗೆ. ಹೀಗೆ ಮಾಡುವುದಾದರೆ ನಾವು ದೇವರ ಮುಂದೆ ನಮ್ಮನ್ನೇ ನಾವು ತಗ್ಗಿಸಿಕೊಂಡವರಾಗಿರುತ್ತೇವೆ ಪ್ರಿಯರೇ. ಒಳ್ಳೆಯ ಉಪವಾಸ ಮಾಡಿ ನಾವು ನಮ್ಮ ಪ್ರಾರ್ಥನೆ ಉನ್ನತ ಲೋಕಕ್ಕೆ ಮುಟ್ಟುವಂಥ ಪ್ರಾರ್ಥನೆ ಆಗಿರುತ್ತದೆ. ಹೌದು ಪ್ರಿಯರೇ. ಹೀಗೆ ಮುಂದೆ ನೋಡುವುದಾದರೆ ಐವತ್ತೆಂಟನೇ ಅಧ್ಯಾಯ ಐದನೇ ವಾಕ್ಯದಿಂದ, ಮನುಷ್ಯನು ತನ್ನ ಆತ್ಮವನ್ನು ಕುಂದಿಸಿಕೊಳ್ಳುವುದು, ದೇವರು ಉಪವಾಸ ಪ್ರಾರ್ಥನೆ ಇಟ್ಟಿರುವುದು ತನ್ನ ಆತ್ಮವನ್ನು ಕುಂದಿಸಿಕೊಳ್ಳುವುದಕ್ಕಾಗಿ. ನಾವೆಲ್ಲರೂ ದೇವರಲ್ಲಿ ವಿಶ್ವಾಸ ಇಟ್ಟ ಮಕ್ಕಳು, ಮನುಷ್ಯರು, ಆ ನನ್ನ ತನ್ನ ಆತ್ಮವನ್ನು ಕುಂದಿಸಿಕೊಳ್ಳುವುದಕ್ಕಾಗಿ ನಾನು ನೇಮಿಸಿದ ಉಪವಾಸ ದಿನವು ಇಂಥದ್ದು. ಒಬ್ಬನು ಜೊಂಡಿನಂತೆ ತಲೆ ಬೊಗ್ಗಿಸಿಕೊಂಡಿರುವುದು, ಬೂದಿಯನ್ನು ಆಸನ ಮಾಡಿಕೊಂಡು ಯೆಹೋವನಿಗೆ ಸಮರ್ಪಕವಾದ ಉಪವಾಸ ಎನ್ನುತ್ತೀರೋ, ಕೇಡಿನ ಬಂಧನಗಳನ್ನು ಬಿಚ್ಚುವುದು. ಹೌದು ಪ್ರಿಯರೇ, ನಾವು ಉಪವಾಸ ಮಾಡುವಾಗ ನಮ್ಮ ಮುಖವನ್ನು ಉಪವಾಸದಿಂದ ಯಾರಿಗೆ ಗೊತ್ತಿರಬಾರ್ದು. ಯೇಸು ಹೇಳಿದಾನಲ್ಲ ಪ್ರಿಯರೇ, ನೀನು ಉಪವಾಸ ಮಾಡುವಾಗ ನಿನ್ನ ಮುಖವನ್ನು ತೊಳೆದುಕೋ, ತಲೆಯನ್ನು ಬಾಚಿಕೋ, ಆಗ ನೀನು ಉಪವಾಸಿ ಎಂದು ಯಾರಿಗೂ ಗೊತ್ತಾಗುವುದಿಲ್ಲ. ಅಂತರಂಗದಲ್ಲಿರುವ ತಂದೆ ಮಾತ್ರ ಅರಿತುಕೊಳ್ಳುತ್ತಾರೆ, ದೇವರಿಗೆ ಮಾತ್ರ ಗೊತ್ತಾಗ್ತದೆ ಅಂತ ಹೇಳಿದ್ದಾನೆ. ಹೌದು ಪ್ರಿಯರೇ, ಅಂತ ಉಪವಾಸ ಮಾಡೋಣ ಪ್ರಿಯರೇ. ಹಾಗೂ ನಾವು ಉಪವಾಸ ಮಾಡುವಾಗ ನಮ್ಮ ಮುಖದಲ್ಲಿ ಕೇಡಿನ ಬಂಧ ಬಿಚ್ಚಿ ಬಿಡೋಣ ಪ್ರಿಯರೇ.
ಕಣ್ಣುಗಳನ್ನು ಕೆಟ್ಟ ಭಾವನೆ ಬಿಚ್ಚಿಬಿಡೋಣ ನಮ್ಮ ಆಲೋಚನೆಯಿಂದ, ಮುಖಲಕ್ಷಣದಿಂದ. ಮತ್ತು ಆರನೇ ವಾಕ್ಯ ನೋಡುವುದಾದರೆ ಕೊನೆಯ ಭಾಗ ಏಳನೇ ವಾಕ್ಯ, ಯೆಶಾಯ ಪ್ರವಾದಿ ಗ್ರಂಥ ಐವತ್ತೆಂಟನೇದು ಏಳನೇ ವಾಕ್ಯ, ಹಸಿದವರಿಗೆ ಹಂಚ ಅನ್ನ ಹಂಚೋಣ ಉಪವಾಸ ಕಾಲದಲ್ಲಿ, ಅಲೆಯುತ್ತಿರುವ ಬಡವರನ್ನು ಮನೆಗೆ ಬರಮಾಡಿಕೊಳ್ಳೋಣ, ಬೆತ್ತಲೆಯವರನ್ನು ಕಂಡಾಗ ಬಟ್ಟೆಯನ್ನು ಹೊದಿಸೋಣ ಪ್ರೇರೆ. ಹೀಗೆ ನಮ್ಮಂತೆ ನರನಾಗಿರುವ ಯಾವರಿಗೆ ಯಾರಿಗೇ ಆಗಲಿ ಮುಖವನ್ನು ತಪ್ಪಿಸಿಕೊಳ್ಳದೆ ಧೈರ್ಯದಿಂದ ನಾವು ದೇವರಲ್ಲಿ ಹೆಚ್ಚಳ ಪಡುತ್ತಿದ್ದೇವಲ್ಲ, ದೇವರ ನಿಯಮದಲ್ಲಿ ಧೈರ್ಯದಿಂದ ನಡೆಯುತ್ತಿದ್ದೇವಲ್ಲ, ದೇವರ ದರ್ಶನಕ್ಕಾಗಿ ನಾವು ಧರ್ಮವನ್ನು ಆಚರಿಸುವ ಜನಾಂಗ ನಿಜವಾದ ಜನಾಂಗ ತಾನೇ ಪ್ರೇರೆ. ಹೀಗೆ ನಾವು ಯಾವ ಮನುಷ್ಯನಿಗೆ ನರನಿಗೆ ಮುಖ ತಪ್ಪಿಸಿಕೊಳ್ಳದಂತೆ ಕಾಪಾಡಿಕೊಳ್ಳೋಣ ಈ ಉಪವಾಸ ಕಾಲದಲ್ಲಿ. ಯಾಕಂದರೆ ದೇವರಿಗೆ ಇಷ್ಟಿಲ್ಲ. ಧೈರ್ಯದಿಂದ ಫೇಸ್ ಮಾಡಿ ಇದ್ದದಿದ್ದಂತೆ ಹೇಳಿ ಆ ದೇವರನ್ನೇ ಸಂತೋಷಪಡಿಸೋಣ. ಒಂದು ವೇಳೆ ಮನುಷ್ಯರು ಆ ಸಂತೋಷ ಆಗಲಿಕ್ಕೂ ಕೂಡ ದೇವರು ಅವರನ್ನು ಸಂತೋಷಪಡುವಂತೆ ಪ್ರಾರ್ಥಿಸೋಣ, ಅರ್ಥ ಮಾಡಿಕೊಳ್ಳುವಂತೆ ಜ್ಞಾನ ಅವರಿಗೆ ದೇವರೇ ಕೊಡು ಎಂದು ಕೇಳಿಕೊಳ್ಳೋಣ ಪ್ರೇರೆ. ಹೀಗೆ ಇವುಗಳೇ ನನಗಿಷ್ಟವಾದ ಉಪವಾಸ ವ್ರತವಲ್ಲವೇ? ಹೌದು ಪ್ರೇರೆ. ಯಾವ ಉಪವಾಸ ವ್ರತ? ಜಜ್ಜಿದವರನ್ನು ಬಿಡುಗಡೆ ಮಾಡುವುದು. ಯಾರು ಕಷ್ಟದಲ್ಲಿ ಇರ್ತಾರೆ, ಅನೇಕ ಕಷ್ಟಗಳಿಗೆ ಸಿಕ್ಕಿ ಜಜ್ಜಿ ಹೋಗಿರುತ್ತಾರೆ ಪ್ರೇರೆ, ಅಂಥವರನ್ನು ಬಿಡುಗಡೆ ಮಾಡಬೇಕು ಪ್ರೇರೆ. ಅವರಿಗೆ ಸಮಾಧಾನ ಹೇಳಿ ಅವರಿಗೆ ಆಶಾಕಿರಣವಾಗಿರಬೇಕು. ನಾವು ಅವರಿಗೆ ಪ್ರಾರ್ಥನೆ ಮಾಡಬೇಕು, ಅವರಿಗೆ ಬೇಕಾದ ಅಗತ್ಯ ಒದಗಿಸಿಕೊಡಬೇಕು. ಹೀಗೆ ಹಸಿದವರಿಗೆ ಅನ್ನ ಹಂಚಬೇಕು, ಅಲೆಯುತ್ತಿರುವ ಬಡವರನ್ನು ಮನೆಗೆ ಬರಮಾಡಿಕೊಳ್ಳುವುದು ಮತ್ತು ನಮ್ಮಂತೆ ನರನಾಗಿರುವ ಯಾರಿಗೆ ಮುಖ ತಪ್ಪಿಸಿಕೊಳ್ಳಬಾರ್ದು ಪ್ರೇರೆ. ಮತ್ತು ಇಂಥವುಗಳೇ ನನಗೆ ಇಷ್ಟವಾದ ಉಪವಾಸವಲ್ಲವೇ ಎಂದು ದೇವರು ಹೇಳ್ತಿದ್ದಾನೆ. ಹೀಗೆ ಎಂಟನೇ ವಾಕ್ಯ, ಯೆಶಾಯ ಪ್ರವಾದಿ ಗ್ರಂಥ ಐವತ್ತೆಂಟನೇ ಅಧ್ಯಾಯ ಎಂಟನೇ ವಾಕ್ಯದ ನೋಡುವುದಾದರೆ ಮುಂದೆ, ಇದನ್ನು ಆಚರಿಸುವಾಗ ನಿಮಗೆ ಬೆಳಕು ಉದಯದಂತೆ ಭೇದಿಸಿಕೊಂಡು. ಹೌದು ಪ್ರೇರೆ, ಇದನ್ನು ಆಚರಿಸುವಾಗ ನಾವು ಬಡವರಿಗೆ ಸಹಾಯ ಮಾಡುವಾಗ, ಹಸಿದವರಿಗೆ ಸಹಾಯ ಮಾಡುವಾಗ, ಬೆತ್ತಲೆಯವರನ್ನು ಬಟ್ಟೆ ಹೊದಿಸುವಾಗ, ನಮ್ಮಂತೆ ಮನುಷ್ಯರಿಗೆ ಮುಖ ತಪ್ಪಿಸಿಕೊಳ್ಳದಿರುವಾಗ ನಮಗೆ ಬೆಳಕು ಉದಯದಂತೆ ಭೇದಿಸಿಕೊಂಡು ಬರ್ತದೆ ಪ್ರೇರೆ. ಏನಂತೆ, ಇದನ್ನು ಆಚರಿಸುವಾಗ ನಿಮಗೆ ಬೆಳಕು ಉದಯದಂತೆ ಭೇದಿಸಿಕೊಂಡು ಬರುವುದು, ನಿಮ್ಮ ಕ್ಷೇಮವು ಬೇಗನೆ ವಿಕಸಿಸುವುದು. ಹೌದು ಪ್ರೇರೆ, ನಮ್ಮ ಕ್ಷೇಮವು ಬೇಗನೆ ವಿಕಾಸವಾಗುವುದು. ಬರೀ ಉಪವಾಸ ಮಾಡುವುದಲ್ಲ, ದೇವರ ದರ್ಶನಕ್ಕಾಗಿ ನಿಜವಾದ ಆತ ದಾಹ ಇರಬೇಕು ಪ್ರೇರೆ. ಮತ್ತು ದೇವರ ನಿಯಮಗಳಲ್ಲಿ ಹೆಚ್ಚಳ ಪಡಬೇಕು. ನಿಜವಾಗಿ ಯೇಸು ಹೇಳಿದಂತೆ ನಾವು ವಾಕ್ಯ ಕೈಗೊಂಡು ನಡೆದರೆ ನಾವು ನಿಜವಾದ ಧರ್ಮ ಸ್ವರೂಪನಾದ ದೇವರ ಧರ್ಮವನ್ನು ಆಚರಿಸಿದಂತೆ. ಹೀಗೆ ನಾವು ಉಪವಾಸ ಮಾಡಿ ದೇವರ ಮುಂದೆ ಆತ್ಮವನ್ನು ಕುಂದಿಸಿಕೊಂಡು ಕೊಳ್ಳುವುದಾದರೆ ನಾವು ದೇವರ ಆಶೀರ್ವಾದಕ್ಕೆ ಪಾತ್ರರಾಗುತ್ತೆ ಪ್ರೇರೆ, ಅನುಗ್ರಹಕ್ಕೆ. ಹೀಗೆ ದೇವರ ಮಹಿಮೆ ಬೇಗನೆ ನಮಗೆ ಬೆಳಕು ಭೇದಿಸಿಕೊಂಡು ಬರುತ್ತದೆ, ನಮ್ಮ ಬೇ ಕ್ಷೇಮವು ಬೇಗನೆ ವಿಕಾಸಗೊಳ್ಳುತ್ತದೆ ನಮಗೆ. ಮತ್ತು ದೇವರ ಯೆಹೋವನ ಧರ್ಮವು ನಮಗೆ ಮುಂಬಲವಾಗಿ ಮುಂದುವರಿಯುವುದು. ನಾವು ಧರ್ಮ ಅಂದರೆ ನಾವು ಮಾಡಿದ ಒಳ್ಳೆಯ ಕೆಲಸ ಪ್ರೇರೆ. ಆ ಕಷ್ಟದಲ್ಲಿರುವವರಿಗೆ, ಜಜ್ಜಿ ಹೋದವರನ್ನು ನಾವು ಬಿಡುಗಡೆ ಮಾಡಿದಾಗ, ಅವರ ಪರವಾಗಿ ನಿಂತು ಮಾತಾಡಿ ಬಿಡಿಸಿದಾಗ, ಮತ್ತು ಬೆತ್ತಲೆಯವರಿಗೆ ಆ ಬಟ್ಟೆಯನ್ನು ಒದಿಸಿದಾಗ, ಹಸಿದವರನ್ನು ಅನ್ನವನ್ನು ಕೊಟ್ಟಾಗ, ನಮ್ಮಂತೆ ನರನಾಗಿರುವ ಯಾರಿಗೆ ಮುಖ ತಪ್ಪಿಸಿಕೊಳ್ಳದೆ ಧೈರ್ಯದಿಂದಿರುವಾಗ, ಯಾಕಂದರೆ ದೇವರಲ್ಲಿ ಹೆಚ್ಚಳ ಪಡುತ್ತಿದ್ದೇವೆ, ದೇವರ ನಿಯಮದಲ್ಲಿ ಆನಂದಿಸ್ತಿದ್ದೇವೆ, ದೇವರ ದರ್ಶನದಲ್ಲಿ ನಾವು ಬಯಸ್ತಿದ್ದೇವೆ. ಅದು ಪ್ರೇರೆ. ಹೀಗೆ ನಾವು ಮಾಡುವಾಗ ನಮ್ಮ ಧರ್ಮ, ಈ ಒಳ್ಳೆಯ ಕಾರ್ಯಗಳು ಧರ್ಮ ಧರ್ಮ ಪ್ರೇರೆ. ಈ ಧರ್ಮವು ನಮಗೆ, ನಮ್ಮ ಧರ್ಮವು, ನಿಮ್ಮ ಧರ್ಮವು ಮುಂಬಲವಾಗಿ ಮುಂದುವರಿಯುತ್ತದೆ. ಯೆಹೋವನ ಮಹಿಮೆ ನಿಮಗೆ ಹಿಂಬಲವಾಗಿ ಇರುವುದು. ಇದನ್ನು ಮಾಡಿದರೆ ದೇವರು ನಾವು ಮಾಡಿದ ಒಳ್ಳೆಯ ಕೆಲಸನ್ನೇ ನಮ್ಮ ಮುಂದಾಗಿ ಹೋಗಿ ನಮ್ಮ ನಮಗೆ ದಾರಿ ಮಾಡುವಂತೆ, ಕತ್ತಲೆ ಶಕ್ತಿಗಳನ್ನು ಎದುರಿಸುವಂತೆ, ಓಡಿಸುವಂತೆ, ಹಾಗೂ ಹಿಂದಿನಿಂದ ದೇವರು ನಮಗೆ ಈ ಒಳ್ಳೆಯ ಕಾರ್ಯಗಳಿಂದ ಕಾಪಾಡುತ್ತಾರೆ ಪ್ರೇರೆ. ಇದು ಸ್ವಂತ ಮಾಡುವ ನೀತಿ ಕಾರ್ಯ ಅಲ್ಲ ಪ್ರೇರೆ, ದೇವರು ಹೇಳಿದ ಕಾರ್ಯಗಳೇ ನಿಜವಾದ ಉಪವಾಸ ವ್ರತ. ಉಪವಾಸದ ದಿನ ಇವೆಲ್ಲ ಮಾಡಬೇಕು ಪ್ರೇರೆ. ಹೌದು, ಅಂತ ಜ್ಞಾನ ಪ್ರಭು ದೇವರು ನಮ್ಮೆಲ್ಲರಿಗೂ ನೀಡಲು ಪ್ರೇರೆ. ಹೀಗೆ ನಾವು ಕೂಗಿದರೆ ಆಗ ಇಂಥ ಕಾರ್ಯಗಳನ್ನು ಮಾಡಿ, ಆರನೇ ವಾಕ್ಯ, ಒಂಬತ್ತನೇ ವಾಕ್ಯ, ಯೆಶಾಯ ಪ್ರವಾದಿ ಗ್ರಂಥ ಐವತ್ತೆಂಟನೇ ಅಧ್ಯಾಯ ಒಂಬತ್ತನೇ ವಾಕ್ಯ ವಾಕ್ಯ ಇಂಥ ಕಾರ್ಯಗಳನ್ನು ಮಾಡಿ ದೇವರ ಧರ್ಮವು ನಮ್ಮ ಮುಂಬಲವಾಗಿ ಹೋಗುವಾಗ ದೇವರು ಹೇಳಿದಂತೆ ಕೇಳಿದೆ ಕೇಳುವುದೇ ದೇವರ ಧರ್ಮ ಪ್ರೇರೆ. ಹಾಗೂ ದೇವರ ಮಹಿಮೆ ನಮಗೆ ಹಿಂಬಲವಾಗಿ ಇರುತ್ತದೆ. ಆಗ ನೀವು ಕೂಗಿದರೆ ಯೆಹೋವನು ಉತ್ತರ ಕೊಡುವನು. ನಾವು ಕೂಗಿದರೆ ಯೆಹೋವ ದೇವರು, ತಂದೆ ದೇವರು, ಯೇಸು ಕ್ರಿಸ್ತನ ಪರಿಶುದ್ಧಾತ್ಮನು ಉತ್ತರ ಕೊಡುತ್ತಾನೆ ಪ್ರೇರೆ. ಹಾಗೂ ಮೊರೆಯಿಟ್ಟು ಕರೆದರೆ ಇಗೋ ಇದ್ದೇನೆ ಅನ್ನುತ್ತಾನೆ. ಮತ್ತು ನೀವು ನಿಮ್ಮ ಮಧ್ಯದೊಳಗಿಂದ ನೊಗವನ್ನು, ಬೆರಳ ಸನ್ನೆಯನ್ನು, ಕೆಡುಕಿನ ನುಡಿಯನ್ನು ಹೋಗಲಾಡಿಸಬೇಕು. ನಾವು ನಮ್ಮ ಮಧ್ಯೆಯಿಂದ ಬೆರಳ ಸನ್ನೆಯನ್ನು ಈ ಗುರುತು ಮಾಡಿ ಗರ್ವದಿಂದ ಮಾತಾಡುವುದು, ಕಣ್ಣಿನಿಂದ ವಿಚಿತ್ರವಾಗಿ ನೋಡುವುದು ಬಿಟ್ಟು ಬಿಡಬೇಕು ಪ್ರೇರೆ. ಕೆಡುಕಿನ ನೊಗ, ಬೆರಳ ಸನ್ನೆ ಹೋಗಲಾಡಿಸಬೇಕು. ಹೀಗೆ ನಿಮಗೆ ಪ್ರಿಯವಾದದ್ದನ್ನು ಹಸಿದವರಿಗೆ ಒದಗಿಸಿ, ನಿಮಗೆ ಪ್ರಿಯರ ಪ್ರಿಯವಾದದ್ದನ್ನು ಹಸಿದವರಿಗೆ ಒದಗಿಸಿ, ಕುಗ್ಗಿದವರ ಆಶೆಯನ್ನು ನೆರವೇರಿಸಿದರೆ, ಕುಗ್ಗಿದವರ ಆಶೆಯನ್ನು ನೆರವೇರಿಸಿದರೆ, ಹೀಗೆ ನಿಮಗೆ ಆಗ.